ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಬೇವೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಗಳಗೌರಮ್ಮ ಹಾಗೂ ಇತರ ಕೆಲ ಸದಸ್ಯರು ಪತ್ರಿಕಾಗೋಷ್ಠಿ ನಡೆಸಿದರು. ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಗಳಗೌರಮ್ಮ, ಕೆಲ ದಿನದ ಹಿಂದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒರವರು ಭ್ರಷ್ಟಾಚಾರವೆಸಗಿದ್ದಾರೆಂದು ಆರೋಪಿಸಿ ಧರಣಿ ಮಾಡುತ್ತಿದ್ದವರ ಆರೋಪದಲ್ಲಿ ಹುರುಳಿಲ್ಲ ಎಂದು ತಿಳಿಸಿದರು. ಧರಣಿ ಮಾಡುತ್ತಿದ್ದವರೇ ಮಾಡಿರುವ ಅಕ್ರಮ ಭ್ರಷ್ಟಾಚಾರವನ್ನು ಆರೋಪ ಮಾಡುವುದಿಲ್ಲ, ದಾಖಲೆ ಸಹಿತ ನೀಡುತ್ತೇನೆಂದು ದಾಖಲೆಗಳನ್ನು ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಈ ಬೇವೂರು ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಮಂಗಳಗೌರಮ್ಮ ಅಂತ. ಇವರು ನಮ್ಮ ಮೆಂಬರ್ಗಳು, ಉಪಾಧ್ಯಕ್ಷರು ಎಲ್ಲ ಇದ್ದಾರೆ.
ಮೇಡಮ್, ಸ್ವಲ್ಪ ಜೋರಾಗಿ ಮಾತಾಡಿ.
ಆಮ್, ಈಗ ನಮ್ಮ ಏನು ನಮಗೆ ಹೇಳಿದ್ದಾರೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಪಿ ಅಧ್ಯಕ್ಷರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಅದು ನಾವು ಭ್ರಷ್ಟಾಚಾರ ಮಾಡಿದೀವಿ ಸರಿ, ಆದರೆ ಇವರು ನಮ್ಮ ಅಂದರೆ ಅವ್ರಿಗೆ ಮತ ಕೊಟ್ಟಂಥ ಮತದಾರರಿಗೆ ಯಾವ ರೀತಿ ಮಾಡೋ ಏನು ಮಾಡಬೇಕು ಅಂತ ಅವ್ರಿಗೆ ಒಂದು ಮೀಟಿಂಗ್ ಆಗಲಿ, ಸಾಮಾನ್ಯ ಸಭೆಗಳಿಗಾಗಿ ಬಂದು ಅವ್ರಿಗೆ ಯಾವ ರೀತಿ ಸೌಲಭ್ಯಗಳನ್ನ ಸ ಬೇಸಿಕ್ ನೀಡನ್ನ ಕಲ್ಪಿಸ್ಕೊಡ್ಬೇಕು ಅಂತ ಅವ್ರಿಗೆ ಯಾಕೆ ಅರಿವಾಗಲಿಲ್ಲ? ನಮ್ಮ ಪಂಚಾಯತಿ ಅಭಿವೃದ್ಧಿ ಆಗಲಿ ಅಂತ ಯಾರಿಗೆ ಯಾಕೆ ಅವ್ರಿಗೆ ಅನಿಸಿಲ್ಲ? ನಾವೇನೋ ಬಸ್ ಭ್ರಷ್ಟಾಚಾರ ಮಾಡಿದ್ದೀವಿ, ಆದರೆ ಅವ್ರು ಹತ್ತು ಜನ ಇದ್ದರು, ನಾವಿರೋದು ಆರು ಜನ. ನಮ್ಮ ಏನೋ ಪಂಚಾಯತಿಲಿ ಹದಿನಾರು ಜನ ಮೆಂಬರಲ್ಲಿ ಆರು ಜನ ನಾವಿದ್ದೀವಿ, ಹತ್ತು ಜನ ಅವರಿದ್ದಾರೆ. ಹತ್ತು ಜನಕ್ಕೆ ಸಾಮಾನ್ಯ ಸಭೆಗೆ ಬಂದು ಸಾರ್ವಜನಿಕರದ್ದು ಏನು ಕುಂದುಕೊರತೆ ನೀಗಿಸಿ, ಏನೇ ನಾವು ತಪ್ಪು ಮಾಡಿದ್ರು ಅದನ್ನು ಅವ್ರು ಹತ್ತು ಜನ ಕೋರಮ್ ಇದ್ದಾಗ ಅವರೇ ತನಿಖೆ ಮಾಡಿಸ್ಬೋದಾಯಿತು. ಅವ್ರಿಗೆ ಯಾವುದೇ ರೀತಿಯಾದಂಥ ರೈಟ್ಸ್ ಇತ್ತು, ತನಿಖೆ ಆಗಲಿ ಅಧಿಕಾರ ಆಗಲಿ, ಯಾವ ಎಲ್ಲಿ ನಾವು ಮಿಸ್ಯೂಸ್ ಮಾಡಿದ್ದೀವಿ ಕೇಳ್ಬೋದಾಯಿತು. ಅದು ಮೀಟಿಂಗ್ಗಳಿಗೆ ಅವರು ಬರದೆ ಸಾಮಾನ್ಯ ಸಭೆಗಳಿಗೆ ಸತತವಾಗಿ ಪ್ರತಿ ತಿಂಗಳು ಕಂಡಕ್ಟ್ ಮಾಡಿದ್ದೀವಿ. ಪ್ರತಿ ತಿಂಗಳಲ್ಲಿ ಒಂದು ತಿಂಗ್ ಅಂದರೆ ಈಗ ಹನ್ನೊಂದು ತಿಂಗಳು ಆಯ್ತಾ ಬಂತು. ಲಾಸ್ಟ್ ಟೈಮ್ ನವಂಬರಲ್ಲಿ ಆಗಿರುವಂಥದ್ದು ಸಾಮಾನ್ಯ ಸಭೆ. ಇದುವರೆಗೂ ಯಾರು ಬಂದು ಒಂದು ಗ್ರಾಮ ಸಭೆಗಾಗಲಿ ಸಾಮಾನ್ಯ ಸಭೆಗಾಗಲಿ ಯಾವುದೇ ಮೀಟಿಂಗ್ಸ್ಗೆ ಬಂದಿಲ್ಲ ಹತ್ತು ಜನರು. ನಾವು ನಾವೇನಾದ್ರು ಭ್ರಷ್ಟಾಚಾರ ಮಾಡಿದ್ದೀವಿ ಅಂದರೆ ತನಿಖೆ ಆಗಲಿ, ತಪ್ಪಿದರೆ ನಾವು ಕಾನೂನು ಕ್ರಮ ಏನಿರುತ್ತೋ ಅದನ್ನ ಎದುರಿಸಲು ನಾವು ಸಿದ್ಧ, ರೆಡಿ ಇದ್ದೀವಿ. ಇನ್ನು ನಮ್ಮ ಇವರು ಪಿ ಡಿ ಒ ಮೇಲೆ ಲಂಚ ಕೊಟ್ಟು, ಮೇಲಧಿಕಾರಿಗಳಿಗೆ ಲಂಚ ಕೊಟ್ಟು ವರ್ಗಾವಣೆ ತೊಗೊಂಡವ್ರೆ, ಈ ರೀತಿ ಇಲ್ಲ ಸಲ್ಲದ ಆರೋಪ ಮಾಡಿ ಅವ್ರ ತಂದೆಯವ್ರ ಬಗ್ಗೆ ಮಾತಾಡಿ ಈ ಥರ ಎಲ್ಲ ಮಾಡಿದಾರಲ್ಲ, ಅದು ಸ್ಟೇಟ್ ಗೌರ್ನಮೆಂಟ್ ಏನಿದೆಯೋ ಅವ್ರು ಕೌನ್ಸಲಿಂಗ್ ಮಾಡಿ ಯಾರು ಐದು ವರ್ಷ ಹತ್ತು ವರ್ಷ ಈ ಥರ ಇದ್ದಾರೆ ಅಂತ ಒಂದು ಸಾವಿರದ ಐನೂರು ಪೋಸ್ಟ್ನ ಕೌನ್ಸಲಿಂಗ್ ಮೂಲಕ ವರ್ಗಾವಣೆ ಮಾಡಿರೋಂಥದ್ದು. ಅವರು ಯಾವುದೇ ರೀತಿಯಾದಂಥ ಲಂಚ ಆಗಲಿ ಈ ಥರ ಎಲ್ಲ ಏನಿಲ್ಲ, ಅದು ಅವ್ರುಗಳಿಗೆ ಗೊತ್ತಿರಬೇಕು. ಸಾಮಾನ್ಯರು ಅಂದಮೇಲೆ ಎಲ್ಲ ಗೊತ್ತಿರುತ್ತೆ. ಅದಾದ ಈ ಥರ ಮಾಡ್ತಾ ಹೋದ್ಮೇಲೆ ಅವರು ಮೀಟಿಂಗ್ಗಳಿಗೆ ಬರದೇ ಹೋದಾಗ ನಾವು ಏನಿದೆಯೋ ರೂಲ್ಸ್ ಮೂಲಕ ಮೇಲಧಿಕಾರಿಗಳಿಗೆ ಯಾವ ರೀತಿ ಕ್ರಮ ತಗೋತಾರೋ ಏನು ಅಂತ ನಾವು ಬರ್ದು ಹಾಕಿದೀವಿ. ಸತತವಾಗಿ ಒಂದಾದರ ಮೇಲೊಂದು ಒಂದರಂತೆ ನಾಲ್ಕು ಸಾಮಾನ್ಯ ಸಭೆಗೆ ಅವ್ರು ಅಟೆಂಡ್ ಆಗದೆ ಇದ್ಮೇಲೆ ನಾವು ಇ ಒ ಸಿ ಒಗೆ ಅರ್ಜಿ ಹಾಕಿ ಏನು ಇವ್ರದ್ದು ಪ್ರೊಸೀಡಿಂಗ್ಸ್ ಏನೇನಿರುತ್ತೆ ಆ ಪ್ರೊಸೀಜರ್ ಪ್ರಕಾರ ಮಾಡಿದ್ವಿ. ಅಲ್ಲಿಂದ ಇವ್ರಿಗೆ ಮಾಮೂಲಿ E O C O letter ಹಾಕಿ ರೀಜ್ನಲ್ ಆಫೀಸ್ ಕಳಿಸಿದಾಗ ಇವ್ರಿಗೆ ವಜಾ ಆಗೋಕ್ಕೆ ನೋಟಿಸ್ ಕಳಿಸಿದ್ದಾರೆ. ಇವ್ರಿಗೆ ಯಾರಿಗೆ ನೋಡಿ ಇಲ್ಲಿದೆ ಇ ಒ ಸಿ ಒ ಕಳಿಸಿರೋಂಥದ್ದು. ಮತ್ತು ರೀಜ್ನಲ್ ಆಫೀಸಿಂದ ಹತ್ತು ಜನಕ್ಕೂ ನೋಟಿಸ್ ಬಂದಿದೆ ವಜಾ ಆಗೋಕ್ಕೆ. ಲಾಸ್ಟ್ ಈ ಲಾಸ್ಟ್ ಮಂತು ಮೂರನೇ ತಾರೀಕು ಬಂದಿದೆ. ಹದಿನೈದು ದಿನ ವಾಯ್ದೆ ಕೊಟ್ಟಿರಿ, ಏನು ರೀಸನ್ ಕೊಡಿ ಅಂತ ಅವರು ಕೊಟ್ಟಿದ್ದಾರ ಬಿಟ್ಟಿದ್ದಾರ ಅದು ಗೊತ್ತಿಲ್ಲ. ಇದು ನೋಡಿ ಹತ್ತು ಜನದ್ದು ಹೆಸರಿದೆ ನೋಡಿ, ನೋಡ್ಕೊಳ್ಳಿ. ನಾವು ಏನಿದೆಯೋ ಅದು ಮೀಟಿಂಗ್ ಡೇಟ್ಗಳೆಲ್ಲ ಹಾಕಿಸಿ ಅವ್ರು ಕಳಿಸಿದ್ವಿ, ಅವರು ರೀಜ್ನಲ್ ಆಫೀಸಿಂದ ಕಳಿಸಿದ್ದಾರೆ. ಅದೇ ರೀತಿ ಈ ಥರ ಇದ್ದಾಗ ಸಮಸ್ಯೆ ಇದ್ದಾಗ ನಾವು ಗೌರವಧನ ಮಾಡಬೇಕಾ ಬೇಡವಾ ಅಂತ ನಾವು ಮೇಲಧಿಕಾರಿಗಳಿಗೆ ಅಂದರೆ ಸಿ ಒ ಸರಿಗೆ ಕೂಡ ನಾನು ಲೆಟ್ರ್ ಹಾಕಿದ್ದೀನಿ. ಸ್ಪಷ್ಟೀಕರಣ ಅಂದರೆ ಕ್ಲಾರಿಫಿಕೇಶನ್ ಕೊಡಿ ಸರ್, ಗೌರವಧನ ಮಾಡಬೇಕಾ ಬೇಡವಾ ಹತ್ತು ಜನದು ಅಂತ ಕೊಟ್ಟು ಇದು ಕೊಟ್ಟಿರೋಂಥದ್ದು ನೋಡ್ಕೊಳ್ಳಿ. ಇನ್ನು ಮಿಕ್ಕಿದ ಬಾಕಿಯವ್ರಿಗೆ ಮಾಡಿದ್ದೀವಿ, ಹತ್ತು ಜನಕ್ಕೆ ಮಾಡಿಲ್ಲ.
ಈಗ ಮಾಡಬೇಡಿ ಅಂತ ಕೊಟ್ಟಿದ್ದಾರೆ ಅವರು.
ಅದನ್ನ ಅವ್ರದ್ದು ಸ ಏನು ಕ್ಲಾರಿಫಿಕೇಶನ್ ಕೊಡೋವರೆಗೂ ನಾವೇನು ಯಾವ ರೀತಿ ಮಾಡೋಕ್ಕಾಗುತ್ತೆ? ಈ ಥರ ಎಲ್ಲ ವಜಾ ಆಗಕ್ಕೆ ಕಳಿಸಿದ್ದಾದ್ಮೇಲೆ ನಾವು ಮಾಡ್ಬೋದಾ ಬಿಡ್ಬೋದಾ ಯಾರನ್ನ ಕೇಳುವ, ಮೇಲಧಿಕಾರಿನ ಕೇಳಬೇಕಲ್ಲ. ಅಲ್ಲಿಂದ ನಾವು ಅವ್ರಿಗೆ ಸಿ ಒ ಅವ್ರಿಗೆ ಬರ್ದಾಕಿರೋಂಥದ್ದು.
ಹತ್ತು ಮಂದಿ ಯಾರು?
ಹತ್ತು ಮಂದಿ ಮಾಮೂಲಿ ಸತೀಶ್, ಬಿ ವಿ ರಮೇಶ್, ಮಂಗಳಗೌರಿ, ಜಯಲಕ್ಷ್ಮಿ, ಲತಾಮಣಿ, ರಾಮದಾಸೇಗೌಡ, ಸಾಕಮ್ಮ, ಪಾರ್ವತಮ್ಮ, ಶಿವರತ್ನಮ್ಮ, ಶಿವರಂಜನ್, ಇವರು ಹತ್ತು ಜನ.
ಯಾವಾಗ ಬರ್ತಿದ್ರ
ಲೆಟರ್ ಯಾವಾಗ ಯಾವ ಬರ್ಬೋದು?
ಇದು ಇದು
ಯಾವ ಡೇಟಲ್ಲಿ ಯಾವ
ಯಾವ ಡೇಟ್?
ಡೇಟು ಒಂಬತ್ತು ಎಂಟನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ.
ಡೇಟಲ್ಲಿ ಬಂದಿದೆ ನಿಮ್ಗೆ?
ಒಂದು ತಿಂಗಳು ಆಲೆ
ಇವ್ರಿಗೆ ನೋಟಿಸ್ ರೀಜ್ನಲ್ ಆಫೀಸ್ ಕಳಿಸಿರಲ್ಲ ಇ ಒ ಸಿ ಒ, ಆ ನೋಟಿಸ್ ಬರೋ ಮುಂಚೆನೆ ಇದನ್ನ ಕಳಿಸಿದ್ವಿ. ಯಾವ ರೀತಿ
ಸರ್, ನೀವು ಕ್ಲಾರಿಫಿಕೇಶನ್ ಮಾಡಿದ್ದೀರಾ, ಅಲ್ಲಿಂದ ಸಿ ಒ ಆಫೀಸಿಂದ ಏನಂತ ಬಂದೈತೆ? ಮಾಡಬಾರ್ದು ಅಂತ ಬಂದಿದ್ಯಾ?
ಮಾಡ್ಬಾರ್ದು ಅಂತ ಬಂದಿದ್ಯಾ?
ಅದಿನ್ನೂ ಬಂದಿಲ್ಲ, ಬರೋದು ಅದಕ್ಕೋಸ್ಕರ ವೆಯ್ಟಿಂಗ್ ಮಾಡ್ತಿದ್ದೀವಿ ಅಷ್ಟೇ.
ಮಾಹಿತಿ ಬಂದಿಲ್ಲ.
ಅಲ್ಲಿ ಬಂದರೆ ಮಾಡಿ ಅಂತ ಮಾಡಿದ್ರೆ ಮಾಡ್ತೀವಿ, ಅದೇನು ಮಿಸ್ಯೂಸ್ ಆಗಿಲ್ಲ, ಅಮೌಂಟ್ ಇದೆ
ಅದಕ್ಕೆ ಹತ್ತು ಜನ ಬಿಟ್ಬಿಟ್ಟು ಆರು ಜನ ಮಾತ್ರ ಮಾಡಿದ್ದೀರಿ.
ಮಾಡಿದ್ವಿ.
ಅಮೌಂಟ್
ಫಿಫ್ಟೀನ್ ಫೈವ್ ತೌಸಂಡ್ ನಾನು ದೊಡ್ಡ ಮಾಡ್ಕೊಂಡು ಮೆಸೇಜ್ ಮಾಡೋದು.
ಒಂದು ನಿಮಿಷ. ಅದೇ ರೀತಿ ಇವರು ಅದೇ ಹತ್ತು ಜನರಲ್ಲಿ ಒಬ್ಬರಾದಂಥ ಏನು ಲತಾಮಣಿಯವರು ಇದ್ದಾರೆ, ಅವ್ರದ್ದು ಮಾ ಈಗ ರೀಸೆಂಟಾಗಿ ನಮ್ಮದು ಸೋಷಿಯಲ್ ಆಡಿಟ್ ನಡೀತು ಕನ್ಸಂದ್ರ ಗ್ರಾಮದಲ್ಲಿ. ಆ ಟೈಮಲ್ಲಿ ವರ್ಕೇ ಮಾಡದೆ ಕೆಲವೊಂದು ಬಿಲ್ ಮಾಡಿದ್ದಾರೆ ಅರಣ್ಯ ಇಲಾಖೆಯಲ್ಲಿ. ಇಲ್ಲೇ ಇದೆ ನೋಡ್ಕೊಳ್ಳಿ. ಅರಣ್ಯ ಇಲಾಖೆಯ ವ್ಯಾಪ್ತಿಯ ಅನುಷ್ಠಾನಗೊಂಡ ಕಾಮಗಾರಿ ಸ್ಥಳ ಪರಿಶೀಲನೆ ಸಮಯದಲ್ಲಿ ಕಾಮಗಾರಿನೇ ಇರಲ್ಲ.
ಎಷ್ಟು ಲಕ್ಷ ಮೇಡಮ್?
ಅಮೌಂಟ್ ಕೇಳ್ತಾ ಇದ್ದಾರೆ.
ಒಂದ್ ಲಕ್ಷದ ಎಪ್ಪತ್ತೇಳು ಸಾವಿರ
ರೈಟ್ ರೈಟ್
ಅಲ್ಲೇ ಇದೆ ನೋಡಿ, ಅದರಲ್ಲಿ
ಹೇಳಿ ಮೇಡಮ್, ಅಮೌಂಟ್ ಹೇಳ್ತೀರಾ
ಒಂದು ನಿಮಿಷ, ಫಸ್ಟಿಂದ ಹೇಳಿ. ಅದು ಅರಣ್ಯ ಇಲಾಖೆ ಹೇಳಿ ಮೇಡಮ್.
ಇದು ಲತಾಮಣಿ ಕೆಂಚೇಗೌಡ ಅವ್ರು ಮಾಡಿರೋಂಥ ವರ್ಕು. ಮಾಮೂಲಿ ಅವ್ರ ವೆಂಡರ್ ಹೆಸರು ಹಾಕೊಂಡಿರ್ತಾರೆ. ಇದು ಕಾ ಏನೋ ಸೋಷಿಯಲ್ ಆಡಿಟ್ ಮಾಡಿದಾಗ ಗ್ರಾಮ ಸಭೆಯಲ್ಲಿ ಅವರು ಸೋಷಿಯಲ್ ಆಡಿಟ್ ಪ್ರಮೀಳಾ ಅನ್ನೋರು ಮೆನ್ಷನ್ ಮಾಡಿ ಓದಿ ಹೇಳಿದ್ದಾರೆ, ಈ ವರ್ಕ್ ಅಲ್ಲಿ ಸ್ಥಳದಲ್ಲಿಲ್ಲ, ಆದರೆ ಅಮೌಂಟ್ ಮಾತ್ರ ಕ್ರೆಡಿಟ್ ಆಗಿದೆ ಅವ್ರ ಅಕೌಂಟ್ಗೆ. ಎಷ್ಟು? ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ನಾಲ್ಕು ರೂಪಾಯಿ. ಇದಕ್ಕೆ ನಮ್ಮ ಏನೋ ಗ್ರಾಮಸ್ಥರಿದ್ದಾರೆ, ಅಂದರೆ ನಮ್ಮ ಪಂಚಾಯಿತಿ ವ್ಯಾಪ್ತಿ ಗ್ರಾಮಸ್ಥರು, ಆ ಗ್ರಾಮಸ್ಥರಿಂದ ನಾವು ನಾವು ಕೇಳ್ತೀವಿ, ನೀವು ಗ್ರಾಮ ಸಭೆ ಮಾಡಿ ಸಾಮಾಜಿಕ ಅರಣ್ಯ ಇಲಾಖೆಯಲ್ಲಿ ಬಿಡುಗಡೆಗೊಳಿಸಿದ ಹಣ ಇದು ಈವರೆಗೆ ವಸೂಲಾತಿ ಆಗದೆ ಇರುವ ಬಗ್ಗೆ ಚರ್ಚಿಸಲು ನಾವು ಒಂದು ಗ್ರಾಮ ಸಭೆ ಮಾಡಿ ನಾವು ಗ್ರಾಮ ಸಭೆಯಲ್ಲಿ ಕೇಳ್ತೀವಿ ಅಂತ ಸಾರ್ವಜನಿಕರು ಎಲ್ಲರೂ ಒಂದು ಅರ್ಜಿ ಬರೆದು ಎಲ್ಲ ಊರಿನವ್ರದ್ದು ಇದೆ ಸೈನ್ ಮಾಡಿ ಕೊಟ್ಟಿದ್ದಾರೆ ಗ್ರಾಮ ಸಭೆ ಮಾಡಿ ಅಂತ. ಏನು ಈ ಸೋಷಿಯಲ್ ಆಡಿಟ್ ಏನಿದೆಯೋ ಅದು ಯಾವ ರೀತಿ ವರ್ಕ್ ಆಗಿಲ್ವಲ್ಲ, ಅದಕ್ಕೆ ನಾವು ಕೇಳ್ತೀವಿ ಗ್ರಾಮ ಸಭೆ ಮಾಡಿ ಅಂತ. ಅದೇ ಆ ಲತಾಮಣಿ ಕೆಂಚೇಗೌಡವರೇ ಮಾಡಿರೋಂಥ ತೋಪು ತೋಪಿನ ಕಟ್ಟೆ ಅಭಿವೃದ್ಧಿ ಕಾಮಗಾರಿಯಲ್ಲಿ ಜೆ ಸಿ ಬಿ ಯಂತ್ರ ಯೂಸ್ ಮಾಡಿ ಕೆಲಸ ಮಾಡ್ಯಾರೆ ಅಂತ ನಮಗೆ ಲೆಟ್ರ್ ಕೊಟ್ಟಿದ್ರು. ಅದು ಒಬರ್ಟ್ಸ್ಮ್ಯಾನ್ ಅವ್ರಿಗೆ ಹೋಗಿದೆ, ಗಂಗಾಧರ್ ಅನ್ನೋರು ಕೊಟ್ಟಿದ್ದಾರೆ. ಅದಕ್ಕೆ ಕಾಮಗಾರಿ ಮಾ ಈ ಥರ ಮಾಡಿದ್ದೀರಾ ನೀವು, ಸರಿ ಮಾಡದಿರೋದಕ್ಕೆ ಹಿಂಗೆಲ್ಲ ನಾವು ಎನ್ ಎಮ್ ಆರ್ ತೆಗ್ಸಿ ಮಾಡಿರ್ತೀವಿ ಬಿಲ್ಲು, ನಾಲ್ಕು ಲಕ್ಷದ ಎನ್ ಎಮ್ ಆರ್ ತೆಗ್ಸಿದ್ದೀವಿ. ಅದು ನಾವು ಅಂದರೆ twenty five percent P D O ಅಧ್ಯಕ್ಷರು ಮತ್ತು ಇಂಜಿನಿಯರ್ ಏನಿರ್ತಾರೆ ಸೇರಿ ಅಂದರೆ ಕಟ್ಕೊಡ್ಬೇಕು ನಾವು. ಯಾಕೆ ಇವ್ರು ಯಂತ್ರ ಬಳಸಿ ಮಾಡಿರೋದ್ರಿಂದ ಈ ಥರ ಎಲ್ಲ ಮಾಡೋದ್ರಿಂದ ನಾವು ಸರಿ ಕೆಲಸ ಮಾಡಿ ಈ ಥರ ಮಾಡೋದ್ರಿಂದ ನಮ್ಗೆ ಸಮಸ್ಯೆ ಆಗುತ್ತೆ, ಕರೆಕ್ಟಾಗಿ ಕೆಲಸ ಮಾಡಿ ಅಂದರೆ ಇವ್ರು ಇಲ್ಲ ಸಲ್ಲದ ಆರೋಪನ ನನ್ನ ಬಗ್ಗೆ ಹೇಳ್ಕೊಂಡು ತಿರ್ಗಾಡ್ಕೊಂಡು ಈ ಥರ ಮಾಡ್ತಿರೋದ್ರಿಂದ ನನ್ಗೆ ಯಾವುದು ಬಿಲ್ ಮಾಡಿಕೊಡ್ತಾ ಇಲ್ಲ. ಇಲ್ಲಿ ನಾವು ಏನು ಹದಿನಾರು ಸದಸ್ಯರಿದ್ದಾರೋ ಅದರಲ್ಲಿ ಇಬ್ಬರು ಏನು ಮಾಡಿದಾರೆ ವರ್ಕು, ಆ ಹದಿನಾಲ್ಕು ಜನನೂ ಆ ಅಷ್ಟು ವರ್ಕ್ ಮಾಡಿಲ್ಲ. ಶಿವರಂಜನ್ ಮತ್ತು ಕೆಂಚೇಗೌಡ ಅನ್ನೋರೇ ಜಾಸ್ತಿ ವರ್ಕ್ ಮಾಡಿರೋದು. ಒಂದೊಂದು ಕಟ್ಟೆ ಇನ್ನು ನೆಕ್ಸ್ಟ್ ಬೈ ಒನ್ ಬೈ ಇವ್ರು ಏನು ಮಾಡಿದ್ದಾರೆ, ಇವ್ರದ್ದು ರಿಕವರಿ ಬರ್ದಿದ್ದಾರೆ ನೋಡಿ, ಇಲ್ಲೇ ನೋಡಿ ಫೋಟೋಲಿ.
ಮೇಡಮ್.
ಪೆನಾಲ್ಟಿ ಪೆನಾಲ್ಟಿ ಹಾಕಿರೋದು ಇವ್ರಿಗೆ ಪೆನಾಲ್ಟಿ ಹಾಕಿರೋದು
ಒಬ್ಬೊಬ್ರಿಗೆ ಇಲ್ಲಿ ಮಂಗಳಗೌರಮ್ಮ ಮೂವತ್ತೇಳು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ, ಹರ್ಷಗೌಡ ಮೂವತ್ತೇಳು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ. ಅಂದರೆ ಮಲ್ಲೇಶ್ ಏನು ಕಾಲು ಭಾಗ ಆ ವರ್ಕ್ ಅಲ್ಲಿ ಎಷ್ಟು ಎನ್ ಎಮ್ ಇದು ತಗೊಂಡಿರ್ತೀವ ಆ ಎನ್ ಎಮ್ ಆರ್ ದುಡ್ಡಲ್ಲಿ ಕಾಲು ಭಾಗ ಅಷ್ಟು ನಾವು ಮೂರು ಜನ ಸೇರಿ ಕಟ್ಕೊಡ್ಬೇಕು, ಪೆನಾಲ್ಟಿ ದಂಡ.
ದಂಡ ದಂಡ.
ಈ ಥರ ಎಲ್ಲ ವರ್ಕ್ ಮಾಡ್ತಿದ್ದೀರಲ್ಲ ನೀವು ಸರಿ ಮಾಡಿ ಅಂತ ಕೇಳಿದ್ರೆ ನಮ್ಮ ಮೇಲೆ ಆರೋಪ. ಒಟ್ನಲ್ಲಿ ಅವ್ರು ಕೆಲಸ ಮಾಡ್ತಾರೋ ಬಿಡ್ತಾರೋ ನಾವು ಬಿಲ್ ಮಾಡಿಕೊಟ್ಬಿಡ್ಬೇಕು. ಕೇಳಿದ್ರೆ ಕರೆಕ್ಟಾಗಿ ಮಾಡಿ, ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಮಾಡಿಲ್ಲ ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಕರೆಕ್ಟ್ ಮಾಡಿ ಅಂದರೆ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಹೇಳ್ಕೊಂಡು ಮಾ ಈ ಥರ ಪಂಚಾಯತಿಗೆ ತೊಂದರೆ ಕೊಟ್ಕೊಂಡು ಸಾರ್ವಜನಿಕರಿಗೆ ಇದರಿಂದ ತುಂಬಾ ತೊಂದರೆ ಆಗಿದೆ.
ನೆಕ್ಸ್ಟ್ ಇದು ಶಿವರಂಜನ್ ಅವ್ರು ಮಾಡಿರೋಂಥ ಕೆಲಸಗಳು. ಅಂಕಗೌಡನ ಕಟ್ಟೆ ಅಭಿವೃದ್ಧಿ, ಇದು ಮಾಮೂಲಿ ಅವರು ಅದು ಮತ್ತೆ ಇದು ಸಿದ್ದಿಕಟ್ಟೆ ಅಭಿವೃದ್ಧಿ, ಇವು ಇಪ್ಪತ್ತು ಇಪ್ಪತ್ತು ಲಕ್ಷ ಮುಂದುವರೆದ ಕಾ ಮೊದಲೊಂದು ಹತ್ತು ಲಕ್ಷದ ಮಾಡಿರ್ತಾರೆ. ನೆಕ್ಸ್ಟ್ ಮುಂದುವರೆದ ಕಾಮಗಾರಿ ಅಂತ ಇನ್ನು ಮತ್ತೆ ಹತ್ತು ಲಕ್ಷ ಹಾಕೊಂಡಿರ್ತಾರೆ. ಆದರೆ ಒಂದೇ ಬೋರ್ಡಲ್ಲಿ ಎರಡು ವರ್ಕ್ ಬರ್ಸಿರ್ತಾರೆ. ನೀವೇ ಆನ್ the way ಹೋಗ್ಬೇಕಾದ್ರೆ ನೋಡ್ಕೊಂಡೋಗಿ ನೋಡಿದ್ದೀರಾ ಕೆಲವರು, ನಿಮ್ಗೆ ಅದು ಗೊತ್ತಿದೆ. ಇಲ್ಲ ಆನ್ the way ಇದೆ. ಕನ್ಸಂದ್ರ ಮುಂಚೆನೇ ಸಿಗುತ್ತೆ ಎಂಟ್ರೆನ್ಸಲ್ಲಿ, ನೋಡ್ಕೊಂಡೋಗಿ. ಒಂದು ಬೋರ್ಡಲ್ಲಿ ಎರಡು ವರ್ಕ್ ಇರುತ್ತೆ, ಎರಡೆರಡು ಬಿಲ್ ಮಾಡಿ ಅಂತ ಮಾಡಿಲ್ಲ ಅಂತ ಈ ಥರ ಎಲ್ಲ ನಮ್ಮ ಮೇಲೆ ಸುಳ್ಳು ಆರೋಪಗಳು.
ಮಾಡಲಿಲ್ಲ ಅಂದ್ಬಿಟ್ಟು ಅಪವಾದನೆ ಹೇಳ್ತಾರೆ.